ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನೊಂದಿರ್ತಕ್ಕಂಥ ಸಂತ್ರಸ್ತರ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ದಾವಣಗೆರೆ ತಾಲೂಕ್, ದಾವಣಗೆರೆ ನಗರದ ಲೋಕಿಕೆರೆ ರೋಡ್ನಲ್ಲಿರ್ತಕ್ಕಂಥ ರವೀಂದ್ರನಾಥ್ ಬಡಾವಣೆಯ ನೊಂದ 36 ಕುಟುಂಬದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಆ ಜಾಗಗಳನ್ನ ನಿನ್ನೆ ನೋಡ್ಲಿಕ್ಕೆ ಹೋಗಿದ್ದೆ, ಜಾಗ ಪರಿಶೀಲನೆ ಮಾಡಕ್ ಹೋಗಿದ್ದೆ ನಾನು ಹಾಗೂ ರಾಮನಗರ ಕಾರ್ಪೊರೇಟರ್ ಹಾಗೂ ನೊಂದಿರ್ತಕ್ಕಂಥ ಪುರುಷರು. ಮಹಿಳೆಯರು ಯಾರು ಬಂದಿರಲಿಲ್ಲ. ಯಾಕೆಂದ್ರೆ ಪಾಪ ಅಲ್ಲಿ ಅವರು ಆಶ್ರಮದಲ್ಲಿದ್ದಾರೆ ನೋಡಿ. ಸುಮ್ಮನೆ ಹೋಗೋಕ್ಕೆ ಬರೋಕ್ಕೆ ಪಾಪ ಭಾಳ ತ್ರಾಸು. ಬಿಳಿಚೋಡಿ ಯಾವುದು ತುರ್ಚಿಘಟ್ಟದಿಂದ ಸ್ವಲ್ಪ ಮುಂದೆ ಹೋಗಿ ಹಿಂಗೆ ಒಳಗೆ 2 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಜಿಲ್ಲಾಡಳಿತ ಕೇಳ್ತಾ ಇದ್ದೀನಿ ನಾನು, ದಾವಣಗೆರೆ ಜಿಲ್ಲಾಡಳಿತಕ್ಕೆ. ನೋಡಿ, ಎಷ್ಟು ಸಲ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ರಿಸೀವ್ ಮಾಡಲ್ಲ DC ಅವರು. ತಹಸೀಲ್ದವರು ಏನು ಮಾಡಿದ್ದಾರೆ, ಏನು ಮಾತಾಡಿದ್ದಾರೆ ಅಂತ ಆಡಿಯೋನು ಕೇಳಿಸ್ಬೇಕಾ? ಆಯುಕ್ತರು ಎಷ್ಟು ಸಲ ಫೋನ್ ಮಾಡ್ತಾ ಇದ್ದೀನಿ, ಆಯುಕ್ತರು ಫೋನ್ ತೆಗಿತಾ ಇಲ್ಲ. ದಾವಣಗೆರೆ ಜಿಲ್ಲೆ ಕಾಯೋರು ಯಾರು? ದಾವಣಗೆರೆ ಜಿಲ್ಲೆ ಕಾಯ್ಲಿಕ್ಕೋಸ್ಕರನೇ ಜಿಲ್ಲಾಡಳಿತದಲ್ಲಿ ಜಿಲ್ಲಾಧಿಕಾರಿ ಅಂತ ಇರ್ತಾರೆ, ತಾಲೂಕನ್ನು ಕಾಯ್ಲಿಕ್ಕೆ ದಂಡಾಧಿಕಾರಿಗಳು ಅಂತ ಇರ್ತಾರೆ, ನಗರವನ್ನ ಅಥವಾ ಸಿಟಿಯನ್ನು ಕಾಪಾಡಲಿಕ್ಕೆ ಆಯುಕ್ತರು ಅಂತ ಆಯ್ಕೆ ಮಾಡಿರ್ತಾರೆ. ಆಮೇಲೆ ಬರ್ತವೆ ಕುಂದುಕೊರತೆಗಳದ್ದು, ರೇಷನ್ ಕಾರ್ಡ್ ಇಲ್ಲ, ಕ್ಯಾಸ್ಟ್ ಇಲ್ಲ, ಇನ್ಕಮ್ ಇಲ್ಲ, ರಿಜಿಸ್ಟ್ರೇಷನ್ನು ಅವೆಲ್ಲ ವಗೇರ ವಗೇರ. ಆದರೆ ಈ ಮೂರು ಮೂಲಭೂತ ವ್ಯಕ್ತಿಗಳು, ಈ ಮೂವರು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಬಡವ್ರನ್ನ ಸೇಫಾಗಿಡಬೇಕು. ಎಷ್ಟು ಸೇಫಾಗಿ ಇಟ್ಟಿದ್ದಾರೆ ಅಂದರೆ ಅದ್ಭುತ. ನೋಡಿ, ಅವರವೆಲ್ಲ ವಿಡಿಯೋಗಳು ಬರ್ತಾ ಇದ್ದಾವೆ. ಅವರ ಊಟ, ಮುದ್ದೆ, ಅನ್ನ, ಸಾಂಬಾರು, ಹೆಂಡತಿ, ಮಕ್ಕಳು, ಕುಟುಂಬ, ಕಣ್ಣೀರು ಬರುತ್ತೆ ಕಣ್ರಿ. ಅವರಿಗೆ ಕೊಟ್ಟಿರ್ತಾರಲ್ಲ ಜಾಗ. ದಯವಿಟ್ಟು ಅಧಿಕಾರಿಗಳೇ, ಜಿಲ್ಲಾಧಿಕಾರಿಗಳೇ, ಈ ಪ್ರವಾಸಿ ಮಂದಿರ ಅಂತ ಹೇಳ್ತಾರಲ್ಲ, ಹೈಬಿ, ಅದೇ ನೀವೆಲ್ಲ ಸುಸ್ತಾದಾಗ ರಾಜಕಾರಣಿಗಳು, ನೀವುಗಳು, ಸರ್ಕಾರಿ ಅಧಿಕಾರಿಗಳು, ಕೆಲವು ದಲ್ಲಾಳಿಗಳು, ಅಂದರೆ ಈ ಫಾಲೋವರ್ಸ್ಗಳು, ರಾಜಕಾರಣಿಗಳ ಫಾಲೋವರ್ಸ್ಗಳು, ದಲ್ಲಾಳಿಗಳು ಅಂದರೆ ಅವ್ರು ಕುತ್ಕೊಂಡು ಎದ್ದು ಹೋಗ್ಲಿಕ್ಕೆ ಹಾಲು ಯಾವ ಸೈಜ್ ಇರುತ್ತೆ ಜಿಲ್ಲಾಧಿಕಾರಿಗಳೇ? ಹಾಲ್ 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 ಒಂದು ಹಾಲ್ ಅಥವಾ ಒಂದು ಬಾತ್ರೂಮ್, ಒಳಗಡೆಗೆ ಒಂದು ಬಾತ್ರೂಮ್, ಒಂದು 15 15, ಒಂದು 10 15 ಬಾತ್ರೂಮ್. ಅಲ್ಲ, ದಾವಣಗೆರೆಯಲ್ಲಿ ದೊಡ್ಡವಿದೆ ಬಿಡಿ, ಯಾಕಂದ್ರೆ ದಾವಣಗೆರೆಗಿರಲ್ಲ, ದಾನ್ಶೂರ್ ಕರ್ಣರಲ್ಲ ಎಲ್ಲ ಇರೋದು. ಅಲ್ಲ ರೀ, ಏನ್ರಿ ಇದು? ನಾವು ಎಲ್ಲಿದ್ದೀವ್ರಿ ನಾವು? ಹಾಂ, ಸ್ಯಾಟಲೈಟ್ ಚಾನಲ್ನವರೆಲ್ಲ ಏನು ಮಾಡ್ತಾ ಇದ್ದೀರಪ್ಪ? ಬಡವ್ರು ಯಾರು ರೊಕ್ಕ ಕೊಡೋದಿಲ್ಲ ಅಂತ ನ್ಯೂಸ್ ಮಾಡ್ತಾ ಇಲ್ವಾ ಹೆಂಗೆ? ದೊಡ್ಡ ದೊಡ್ಡ TV ಚಾನಲ್ಗಳು ಅಂತ ಹೇಳ್ಕೊಂತೀರಾ? ದೊಡ್ಡ ದೊಡ್ಡ TV ಚಾನಲ್ಗಳು ನಿಮ್ಮವೆಲ್ಲ, TRPಗಳೆಲ್ಲ ಬಿದ್ದು ಹೋಗ್ತಾ ಇದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ 1 ಆಗ್ತಾ ಇರೋದು. ಬಟ್ ಇಲ್ಲಿ ಯಾರು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಅದನ್ನೇನಾದರೂ ನ್ಯೂಸ್ ಮಾಡಬಾರ್ದು ಅಂತ ಏನಾದರೂ ಜಿಲ್ಲಾಧಿಕಾರಿಗಳು ಅಥವಾ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಹೇಳಿದಾರೆ ಏನೋ ಗೊತ್ತಿಲ್ಲ. ಅವ್ರು ಯಾರು ಪಾಮೇನಹಳ್ಳಿ ನಾಗಣ್ಣ ಬುದ್ಧಿಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ. ಆ ಯಪ್ಪ ಅವ್ರು ಊಟ ಮಾಡಿದ್ರ ಇಲ್ಲ, ಊಟ ಚೆನ್ನಾಗೈತಾ ಇಲ್ಲ, ಹೆಂಗಿದ್ದಾರೆ ಏನು ಎತ್ತ ಅಂತ ಅವ್ರ ಕುಟುಂಬ ಸಮೇತ ಹೋಗಿ, ಅವ್ರದ್ದೊಂದು ತಂಡ ಇದೆ, ಸುವರ್ಣಮ್ಮರ ತಂಡ, ಆಮೇಲೆ ನಮ್ಮ DVG voice ಅಂತ ಇದೆಯಲ್ಲ, ಈಗೇನು ಬರ್ತಾ ಇದೆಯಲ್ಲ ಮಾಧ್ಯಮ, ಅವ್ರದ್ದೊಂದು ತಂಡ ಇದೆ, ಅಡ್ವೊಕೇಟ್ಸು ಹಾಗೂ ಅವರ ಸಹಪಾಠಿಗಳು. ಇವ್ರಿಗೇನು ಕೆಲಸ ಇಲ್ಲ ಅಂತ ಅನಿಸುತ್ತೆ ಪಾಪ. ಅವ್ರನ್ನೆಲ್ಲ ಹೋಗೋದು, ನೋಡೋದು, ಮಾತಾಡಿಸ್ಕೊಳ್ಳೋದು, ಅವ್ರಿಗೆ ಎಲ್ಲಿ ಜಾಗ ಕೊಟ್ಟಿದ್ದಾರೆ ಏನು ಎತ್ತ. ಒಬ್ಬ ಅಧಿಕಾರಿನಾದರೂ ಫೋನ್ ರಿಸೀವ್ ಮಾಡ್ಕೊಂಡು ಮಾತಾಡ್ತೀರನ್ರಿ ನೀವು? ಜಿಲ್ಲಾಧಿಕಾರಿಗಳ ಆದೇಶ ಆಗ್ಬಿಟ್ಟಿದೆ ಕರಿಯಪ್ಪನವರೇ, ಜಿಲ್ಲಾಧಿಕಾರಿಗಳೇ ಅದಕ್ಕೆ ಸುಪ್ರೀಮು. ಹಂಗಾಗಿ ನಾವೇನು ಮಾಡೋಕ್ಕಾಗಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನ ಆದೇಶವನ್ನು ಪಾಲಿಸಬೇಕು ಅಂತ ನಮ್ಮ ತಹಸೀಲ್ದಾರ್ ಅವ್ರು ಹೇಳ್ತಾರೆ. ಪಾಪ ಕರೆಕ್ಟ್ ಇದೆಯಲ್ಲ, ಅವ್ರು ಹೇಳ್ತಕ್ಕಂಥ ಕರೆಕ್ಟ್ ಇದೆ. ಇವನು RI Chandrappa ಅಂತೂ ಫೋನೇ ತೆಗೆಯೋದಿಲ್ಲ ಬಿಡಿ. ಯಾಕಂದ್ರೆ ಒಂದು ಬೀಗ ನೀವು ಕೊಡ್ಲಿಲ್ಲ ನೋಡಿ ಸಂತ್ರಸ್ತರು, 36 ಮನೆ ಬೀಗ ಅವ್ರ ಕಡೆ ಕೊಟ್ಬಿಟ್ಟಿದ್ರೆ ಪಾಪ ಅಲ್ಲಿ ಏನು ಮಾಡ್ತಿದ್ನೋ ಏನೋ ಪುಣ್ಯಾತ್ಮ. ಕೊಡಬೇಕಾಗಿತ್ತು, ನೀವೆಲ್ಲ ಮನೆ ಖಾಲಿ ಮಾಡಿ ಕೊಡಬೇಕಾಗಿತ್ತು. ಅಲ್ಲಿ ಸುತ್ತಮುತ್ತ ಇರೋರಿಗೆ ಏನಾದರೂ ಪಾಪ ಲಗೇಜ್ ಪಗೇಜ್ ಎಕ್ಕನಕ್ಕೆ ಏನಾದ್ರು ಇಟ್ಕೊಂತಿದ್ರನ್ನ ಸುಮ್ಮನೆ ಹೊಡೆದಾಕ್ಬಿಟ್ರಿ ನೋಡ್ರಿ ನೀವು. ಹಾಂ, ಸಂತ್ರಸ್ತರು 36 ಕುಟುಂಬ, 137 38 ಜನ ಇರ್ತಕ್ಕಂಥ ಒಂದು ಹಾಲು, ಆ ಹಾಲ್ನಲ್ಲಿ ಬಿಟ್ಬಿಟ್ಟಿದ್ದಾರೆ ನೋಡಿ. ಈಗ ಏನು ಮಾಡಬೇಕು ಅವ್ರು? ಏನು ಮಾಡಬೇಕು? ಬಡವರಾಗಿ ಹುಟ್ಟಿದ್ದೆ ತಪ್ಪ. ಮತ್ತು ಸಂವಿಧಾನದಲ್ಲಿ ನಿರ್ಗತಿಕರಿಗೆ, ಅಸಂಘಟಿತರಿಗೆ, ಈ ಮನೆ ಕೆಲಸ ಮಾಡೋರಿಗೆ, ಈ ಇಸ್ತ್ರಿ ಮಾಡ್ಕೊಂಡು ಜೀವನ ಮಾಡೋರಿಗೆ, ಈ ಸ್ಲಿಪ್ಪರ್ ಚಪ್ಪಲಿ ಹೊಲ್ದು ಜೀವನ ಮಾಡೋರಿಗೆ, ಟೈಲರಿಂಗ್ ಮಾಡಿ ಜೀವನ ಮಾಡೋರಿಗೆ, ತರಕಾರಿ ಮಾಡಿ ಜೀವನ ಮಾಡೋರಿಗೆ, ಆಯ್ತು, ಅವ್ರ ಜೀವನ ಒಂದು ಸೈಡ್ ಇಟ್ಟು ಬಿಡೋಣ, ಸರಿನಾ? ಈಗ ಅವ್ರಿಗೆ ಮಕ್ಳಿರ್ತಾವಲ್ಲ ಅಲ್ವಾ? ಕುಟುಂಬ ಅಂದಮೇಲೆ ಮಕ್ಳು ಇದ್ದೇ ಇರ್ತಾವಲ್ಲ, ಆ ಮಕ್ಕಳನ್ನ ಕರ್ಕೊಂಡು ಯಾವ ಶಾಲೆಗೆ ಸೇರಿಸ್ಬೇಕಾಯ್ತು ರೀ ಜಿಲ್ಲಾಧಿಕಾರಿಗಳೇ? ಅಲ್ಲ, ಇದು ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತ ಹೇಳಿದರೆ, ಪಾಪ ನೀವು ಸೈಟ್ ಕೊಟ್ಟಿದ್ದೀರಾ ಬಿಡಿ, ಪಾಪ ಸೈಟು ನೋಡಿದೆ, ಸೈಟಲ್ಲಿ ಪೂರ್ತಿ ನೀರು ತುಂಬ್ಕೊಂಡ್ಬಿಟ್ಟಿದೆ, ಈಗಲೇ ನೀರು ತುಂಬ್ಕೊಂಡ್ಬಿಟ್ಟಿದೆ. ಸೈಜಾ ಹೇಳ್ತೀನಿ ನೋಡಿ, ಹಿಂಗೆ ಉದ್ದಕ್ಕೆ 14 ಅಡಿ ಕೊಟ್ಟಿದ್ದಾರೆ, ಹಿಂಗೆ ಅಗಲ 18 ಅಡಿ ಕೊಟ್ಟಿದ್ದಾರೆ, 14. ಆದರೂ ಅಷ್ಟು ಅದೇ ಸೈಜು ಇಲ್ಲ. 10 ಹಿಂಗೆ 16, 8 16. ಅಂದರೆ ಅವ್ರಿಗೆ ಹೆಂಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಕೊಟ್ಟಿದ್ದಾರೆ, ಅವರಿಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಟ್ಯಾಕ್ಸ್ ಎಲ್ಲ ಯಾವ ಕಡೆ ಹೋಗ್ತಾ ಇದೆ? ಮತ್ತೆ ಈ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ವ್ಯಾಪ್ತಿಲಿ ನಾನು ಮಾತಾಡ್ತಾ ಇದ್ದೀನಿ ಈಗ. ಜಿಲ್ಲಾಧಿಕಾರಿಗಳದ್ದು ಬಿಡಿ, ಜಿಲ್ಲಾಧಿಕಾರಿಗಳು ಕೊನೆಗೆ ಏನು ಫೈನಲ್ ಆಗುತ್ತೆ ಅದು ಮಾಡ್ತಾರೆ. ಈಗ ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಣ್ಣನವರು, ಎಸ್ ಎಸ್ ಮಲ್ಲಿಕಾರ್ಜುನರವರು, ಅವರಿಗೆ ವಿಚಾರ ಮುಟ್ಟಿಲ್ಲ ಇನ್ನು. ಯಾಕೆಂದರೆ ಪಾಪ ಅವ್ರು ಫಾರಿನ್ ಟೂರ್ ಹೋಗಿದ್ದಾರೆ. ಬಟ್ ಇಲ್ಲಿ ಆ ಫಾರಿನ್ ಟೂರ್ ಹೋಗೋದಕ್ಕಿಂತ ಮುಂಚೆ ಈ ಅಧಿಕಾರಿಗಳಿಗೆ ಏನಾದರೂ ಲೆಟ್ರ್ ಬರೆದು ಕೊಟ್ಟು ಹೋಗಿದ್ರನ್ನ ಕೇಳಬೇಕಾಗಿತ್ತು. ಯಾಕೆಂದರೆ ಒಂದು ಜಿಲ್ಲೆಯ ಉಸ್ತುವಾರಿಗಳು ಅಂತ ಹೇಳಿದರೆ ಆ ಎಲ್ಲ ಜನ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅಂತಾರೆ ಅವರಿಗೆ. ಈ ಜನರಿಗೆ ಅವರೇ ಅಧಿಪತಿಗಳು, ಉಸ್ತುವಾರಿಗಳು, MPಗಳು, MLAಗಳು. ಈಗ ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ ಬಿಡಿ, ZP, TP, next ಗ್ರಾಮ ಪಂಚಾಯಿತಿಯ ಸದಸ್ಯರು. ಬಟ್ ಇಲ್ಲಿ ಬಿಡಿ, ಈ ಕೇಸ್ನಲ್ಲಿ ಕಾರ್ಪೊರೇಟ್ರು ನಾಪತ್ತೆ, ಕಾರ್ಪೊರೇಟ್ರು ನಾಪತ್ತೆ. 41ನೇ ವಾರ್ಡ್ ಗೀತಾ ನಾಗರಾಜ್ ಅವರು. ಗೊತ್ತಿಲ್ಲ ಏನೋ ಅವ್ರ ಪಕ್ಷದಲ್ಲಿ ಏನಾದರೂ ಬಡವ್ರನ್ನ ಇಟ್ಕೋಬಾರ್ದು ಅಂತ ಏನಾದರೂ ಮಾಡ್ತಾ ಇದ್ದಾರನ್ನ. ಯಾಕೆಂದರೆ ಅಲ್ಲಿ ವಿಧಾನಸೌಧದಲ್ಲಿ ಅಶೋಕ್ ಅವರು, ಆಮೇಲೆ ಸುರೇಶ್ ಅವರು, ಕಾನೂನು ಸಲಹೆಗಾರರು, ಆಮೇಲೆ ಇವನು ಸುಲೇಬೆಲಿ ಒಬ್ಬ ಸೇರ್ಕೊಂಡ್ಬಿಟ್ಟಿದ್ದಾನೆ ಪಾಪ. ಅವನು ಪಕ್ಷಕ್ಕೆ ಸೀಮಿತ ಅಲ್ಲ, ಅವನೊಂಥರ ಅಂಬಾಸೆಡರ್ ಇದ್ದಂಗೆ. ಸುಳ್ಳು ಪಳ್ಳು ಹೇಳ್ಕೊಂಡು ಹೆಂಗೋ ಅತ್ಲ ಜೀವನ ಮಾಡ್ತಾ ಇದ್ದಾನೆ ಅವನು ಒಬ್ಬ. ಆಮೇಲೆ ವಿರೋಧ ಪಕ್ಷದ ನಾಯಕ ನೋಡ್ರಿ ಹೇಗಿದ್ದಾನೆ, ಆರ್ ಅಶೋಕ್. ನಿಮಗೆಲ್ಲ ರಾಜಕೀಯ ಗೂಟಾಟಿಕೆ ಒಂಥರ ಇದಾಗ್ಬಿಟ್ಟಿದೆ. ನಾನು ಕೊನೆಯದಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಕರೆ ಮಾಡ್ತೀನಿ. ರಿಸೀವ್ ಮಾಡಿದರೆ ಓಕೆ, ಬಟ್ ಇಲ್ಲ ಪಾಪ ಫುಲ್ ಬ್ಯುಸಿ ಇರ್ತಾರೆ ನೋಡ್ರಿ ಸರ್ಕಾರಿ ಅಧಿಕಾರಿಗಳು. ಹಣ ಇದ್ದಂಥವ್ರಿಗೆ, ರಾಜಕಾರಣಿಗಳಿಗೆ ಮಾತು ಕೇಳಿದರೆ ಮಾತ್ರ ಪಾಪ ಅವ್ರು ಇಲ್ಲಿ ಎರಡೆರಡು ವರ್ಷ ಕರೆಕ್ಟಾಗಿ ಇರೋಕ್ಕಾಗೋದು. ಇಲ್ಲಾಂದರೆ ಆರಾರು ತಿಂಗಳು 3 ತಿಂಗ್ಳಿಗೆ ಕಳಿಸ್ಬಿಡ್ತಾರೆ. ಏನು ಮಾಡೋಕ್ಕಾಗುತ್ತೆ, ವ್ಯವಸ್ಥೆ ಹಂಗೆ ಆಗ್ಬಿಟ್ಟಿದೆ. ಕೆಲವೊಬ್ಬ ಇನ್ಸ್ಪೆಕ್ಟ್ರುಗಳು ಎರಡೆರಡು ವರ್ಷ ಆದ್ರೂ ಹೊರಗೆ ಹೋಗೋದೇ ಇಲ್ಲ, ಅಡ್ಜಸ್ಟ್ಮೆಂಟಿಂಗ್. ಸರಿ ಆಯಿತು, ಅದನ್ನು ಆ ಕಡೆ ನೋಡೋಣ. ಮೊದಲು ಈ ಬಡವರಿಗೆ ಎಲ್ಲಿ ಮನೆ ಕಟ್ಕೊಡ್ಬೇಕು ಅಂತ ಹೇಳಿದರೆ ಒಂದು ಜಾಗ ತೋರಿಸ್ತೀನಿ ನಿಮಗೆ. ಆ ಜಾಗದಲ್ಲಿ ದಯವಿಟ್ಟು ನೀವೆಲ್ಲರೂ, ಯಾಕೆಂದರೆ ಸರ್ಕಾರದಿಂದ ಅಗಲಗಲ ಕೊಡೋವಂಥ ಒಂದು ಪೋಷನ್ ಅಲ್ಲ ಇದು. ಒಂದು ಸಲ ಬಡವರಿಗೆ ಕೊಟ್ಟರೆ ನೀವೇ ನಿಮ್ಮ ಮನೆಯಿಂದ ತಂದು ಕೊಡೋದಿಲ್ಲ ಅಧಿಕಾರಿಗಳೇ. ಸರ್ಕಾರದ್ದು ಅಂತ ಹೇಳಿದರೆ ಜನರದೇ ಅದು, ಜನರದೇ ಅದು. ನೀವೆಷ್ಟು ಜಾಗ ಕೊಡ್ತೀರೋ ಅಷ್ಟು ಕಂದಾಯ ಕಟ್ತಾರೆ ಅವರು. ಬಿಟ್ಟಿಯಾಗಿ ಏನು ಕೊಡೋದಿಲ್ಲ ಯಾರು, ಬಿಟ್ಟಿಯಾಗಿ ಏನು ಕೊಡಲ್ಲ. ಅಧಿಕಾರಿಗಳು ನಿಮ್ಮ ದರ್ಪಗಳನ್ನು ಬಿಟ್ಟು ಮಾನವೀಯತೆಯನ್ನು ಅಂದರೆ ಮನಸ್ಸನ್ನು ಸ್ವಲ್ಪ ದೊಡ್ಡದು ಮಾಡಿ ಒಂದು 30-40 ಸೈಟ್ ಕೊಟ್ಬಿಡಿ. 5.75 ಎಕರೆ ಇದೆ, 5 ಎಕರೆ 30 ಗುಂಟೆ ಪಾಮೇನಹಳ್ಳಿಯಲ್ಲೇ ಇದೆ ಜಾಗ. ಇಲ್ಲೇ ಬರ್ತಾ ಇದೆಯಲ್ಲ, ತೋರಿಸ್ತಾ ಇದ್ದೀನಲ್ಲ ಜಾಗ, ಅದೇ ಜಾಗನೇ. ಭಾಳ ಚೆನ್ನಾಗಿದೆ, ಜನನೂ ಚೆನ್ನಾಗಿರ್ತಾರೆ, ಶಾಲೆನೂ ಹತ್ರ ಆಗುತ್ತೆ. ಆಮೇಲೆ ಅವ್ರ ಪಾಪ ಏನು ಮಾಮೂಲಿ ಈ ರೈಸ್ ಮಿಲ್ಲು, ಮನೆ ಕೆಲಸ ಮಾಡೋರು, ಟೈಲರಿಂಗ್ ಮಾಡೋರು, ಅವ್ರವ್ರು ಬೇಕಾದ ಕೆಲ್ಸಗಳು ಮಾಡ್ಕೊಂಡು ಜಲ್ದಿ ಮನೆಗೆ ಹೋಗ್ತಾರೆ. ಅಲ್ಲೇ ನೋಡ್ತೀರಾ ನೋಡಿ, ಪಕ್ಕದಲ್ಲಿ ಅದು ಬರ್ತಾ ಇದೆ. ದಾವಣಗೆರೆಯಿಂದ ಬುದಾಳ್ ರೋಡಿಗೆ ಹೋಗಿ ಬೂದಾಳ್ ಎಂಬ ಗ್ರಾಮದಲ್ಲಿ ಲೆಫ್ಟಿಗೆ ಟರ್ನ್ ಆಗಿ ಅಲ್ಲಿಂದ ಮತ್ತೆ 1.5 ಕಿಲೋಮೀಟ್ರ್ ಹೋಗ್ಬೇಕು. ಬಡವರು ಸಿಟಿ ಒಳಗೆ ಇರಂಗೆ ಅಲ್ವಾ ನಿಮಗೆ? ಮಹಾನಗರ ಪಾಲಿಕೆಯವರಿಗೆ ಪೇಮೆಂಟ್ ಕೊಡ್ತೀರಿ, ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಿ, ವೆಹಿಕಲ್ಗಳಿದ್ದಾವೆ, ಮಕ್ಕಳದ ಅಫಿಷಿಯಲ್ ಶಾಲೆಗಳಿಗೆ ಸೇರಿಸ್ತಾರೆ, ಅವರಲ್ಲಿಂದ ಅಡ್ಡಾಡ್ತಾರೆ, ಅದಕ್ಕೊಂದು ಬೆಲೆ ಇದೆ. ಈ ಬಡವರಿಗೆ ಪೇಮೆಂಟ್ ಕೊಡ್ತೀರಾ ನೀವೆಲ್ಲರೂ? ಹೇಳಿ, ಅವ್ರಿಗೂ ತಿಂಗಳ ಇಷ್ಟು ಅಂತ ಫಿಕ್ಸ್ ಮಾಡಿಬಿಡಿ. ಅತ್ಲಾಗ ನಿಮ್ಮ ಕೆಲಸಕ್ಕೆ ಬಂದ್ಬಿಡ್ತಾರೆ, ಅತ್ಲ ಪರ್ಮನೆಂಟ್ ಮಾಡ್ಕೊಂಡು ಅತ್ಲಾಗ ಅವ್ರಿಗೂ ಕ್ವಾರ್ಟರ್ಸ್ ಕೊಟ್ಟು ತಿಂಗಳ ಇಷ್ಟಿಷ್ಟು ಅಂತ ಮುರ್ಕಂತ ಹೋಗ್ಬಿಡ್ರಿ ಮೇಡಮರೇ, ರೇಣುಕಾ ಮೇಡಮ್ ಅವರೇ, ಅವ್ರಿಗೂ ಅಷ್ಟ್ರಿಗೂ ಅಪಾಯಿಂಟ್ ಮಾಡ್ಕೊಂಬಿಡಿ. ಪಾಪ ಕೆಲಸ ಮಾಡ್ತಾರೆ, ಅವರು ಕೆಲಸ ಮಾಡ್ತಾರೆ, ಅವರು ನಾಗರಿಕರಲ್ಲವೇ? ಸಮಾಜ ಪ್ರಜ್ಞೆ ಇದೆ ತಾನೇ ಅವ್ರಿಗೂ? 8 ದಿವಸ ಆದ್ರೂ ಒಬ್ಬ ಅಧಿಕಾರಿ ಹೋಗಿ ಅವ್ರನ್ನ ಮಾತಾಡ್ಸಿಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಎಷ್ಟರ ಮಟ್ಟಿಗೆ ಬೆಳೆದು ಬಿಟ್ಟಿದ್ದೀರಿ ಅಂತಂದ್ರೆ ಇಲ್ಲಿಗೆ ಗೊತ್ತಾಗ್ಬಿಡುತ್ತಲ್ಲ. ಒಬ್ಬ ಜಿಲ್ಲಾಧಿಕಾರಿ ಹೋಗಿ ಅಲ್ಲಿ ಪ್ಲೇಸಿಗೆ ಹೋಗಿಲ್ಲ, ಒಬ್ಬ ತಾಲೂಕು ದಂಡಾಧಿಕಾರಿ ಹೋಗಿ ಪ್ಲೇಸಿಗೆ ಹೋಗಿಲ್ಲ, ಒಬ್ಬ ಆಯುಕ್ತರಾಗಿ ಆ ಪ್ಲೇಸಿಗೆ ಹೋಗಿಲ್ಲ. ಅಂದರೆ ಅವ್ರು ಇರ್ತಕ್ಕಂಥ ಪ್ಲೇಸಿಗೆ ಗ್ರಾಮೀಣ ಕೂಟದ ಬ್ಯಾಂಕ್ಗಳನ್ನವರು ಸೀದಾ ಅಲ್ಲಿಗೆ ಹೋಗಿದ್ದಾರೆ ನೋಡ್ರಿ ರೊಕ್ಕ ಕೇಳಕ್ಕೆ, ಸಂಘದ ರೊಕ್ಕ. ಮೇಡಮರೇ, ರೇಣುಕಾ ಮೇಡಮರೇ, ಗ್ರಾಮೀಣ ಕೂಟದವರು ನೀವು ಮನೆ ಕಿತ್ತು ಕಳಿಸಿದ್ದೀರಲ್ಲ, ದಂಡಾಧಿಕಾರಿಗಳದ್ದು ಕೆಲಸ ಮುಗೀತು ಬಿಡಿ ಪಾಪ, ಅವರಿಗೆ ಕೋರ್ಟ್ ಆರ್ಡ್ರು ಬಂದಿದ್ರು ಕಿತ್ತು ಒಗೆದ್ಬಿಟ್ರು, ಅವ್ರದಲ್ಲಿ ಕೆಲಸ ಮುಗೀತು. ಈಗ ನೀವಲ್ಲ, ನಿಮ್ಮ ಸುಪ್ಪತ್ತಿಗೆ ಅಲ್ಲ, ಈಗ ನಿಮ್ಮ ಸುಪ್ಪತ್ತಿಗೆಲ್ಲ ಅವ್ರು ಇರ್ಬೇಕೀಗ. ಮಾಡಿ ಮಲ್ಲಣ್ಣರ ಹತ್ರ ಮಾತಾಡ್ತಿರೋ, ಪ್ರಭಾ ಮಲ್ಲಿಕಾರ್ಜುನ ಹತ್ರ ಮಾತಾಡ್ತಿರೋ, ಶಾಮನೂರು ಶಿವಶಂಕರಪ್ಪನ ಹತ್ರ ಮಾತಾಡ್ತಿರೋ, ವಿರೋಧ ಪಕ್ಷದವ್ರ ಹತ್ರ ಮಾತಾಡ್ತಿರೋ, ನಮಗಂತೂ ಗೊತ್ತಿಲ್ಲ. ಅವ್ರನ್ನ ಅಲ್ಲಿ ಕಳಿಸ್ಬೇಡಿ. ಅಲ್ಲಿ ಕಳಿಸೋದು ಒಂದೇ ಬಿಡಿ. ಇದಿಷ್ಟು ಇವತ್ತಿನ ಮಾಹಿತಿ. ಬಡವರು ಮಕ್ಕಳನ್ನ ಉಳಿಸ್ರಿ. ನಮಸ್ಕಾರ.